ಆತ್ಮೀಯ ಪತ್ರಕರ್ತರ ಮಿತ್ರರೇ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಮಂಡ್ಯ, ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 268S ಜಿಲ್ಲೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಬಗ್ಗೆ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಲು ನಾವೆಲ್ಲ ಆಗಮಿಸಿದ್ದೇವೆ. ಇಲ್ಲಿ ಇದರಲ್ಲಿ ಮೊದಲವರು ಬುಳ್ಳಪ್ಪ ಅಂದ್ಬಿಟ್ಟು ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು. ಇವರು ಕೆ.ಎಸ್. ಷಡಾಕ್ಷರಿ ಅಂದ್ಬಿಟ್ಟು, ಇವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಡೈರೆಕ್ಟ್ರು. ಮತ್ತು ಇವರು ಅಲೈ ಕೆ.ಟಿ. ಹನುಮಂತು ಅಂದ್ಬಿಟ್ಟು ಅಧ್ಯಕ್ಷರು, South Multiple Council Alliance International Club ಮಂಡ್ಯದ ಅಧ್ಯಕ್ಷರಾಗಿರ್ತಾರೆ. ನಾನು ಎಂ.ಎಸ್. ಶಿವಪ್ರಕಾಶ್, ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ. ಈಗ ಪತ್ರಿಕಾಗೋಷ್ಠಿ ನಡೆಸ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಶಿವಪ್ರಕಾಶ್ ಬಾಬು ಅವರು ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದಾರೆ ಮತ್ತು ಸ್ವಾಗತ ಮಾಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶವನ್ನು ಕೂಡ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮಗೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಹೇಳಿದಾಗೆ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ನಮ್ಮ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ, ಈ ಮೂರು ಸಂಸ್ಥೆಗಳ ಆಶ್ರಯದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಲಕ್ಷ್ಮೀ ಜನಾರ್ದನ ಸ್ಕೂಲ್ನ ಆವರಣದಲ್ಲಿ ಏರ್ಪಾಡು ಮಾಡಿದ್ದಾರೆ. ಈ ಒಂದು ಶಿಬಿರದ ವಿಶೇಷ ಏನಪ್ಪ ಅಂತಂದರೆ, ಸುಮಾರು 15 ತಜ್ಞ ವೈದ್ಯರನ್ನು ನಾವು ಕರೆಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಮಾನಗಳಲ್ಲಿ ಆರೋಗ್ಯಕರ ಜೀವನ ಶೈಲಿ ಇಲ್ಲದೆ ಇರತಕ್ಕಂಥದ್ದು, ಆಮೇಲೆ ಒತ್ತಡದ ಬದುಕು, ಮತ್ತು ಶ್ರಮವಿಲ್ಲದೆ ಇರತಕ್ಕಂಥ ಬದುಕು, ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಆಮೇಲೆ ಆರೋಗ್ಯದ ಬಗ್ಗೆ ಅರಿವೇ ಇಲ್ಲದೆ ಇರತಕ್ಕಂಥದ್ದು, ಭಾಳಷ್ಟು ಸಮಸ್ಯೆಗಳಿಂದ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ರೋಗ ರುಜಿನಗಳಿಂದ ಬಳಲ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಕಾಯಿಲೆ ತಗೊಂಡ್ರೂ ಅದನ್ನು ಪ್ರಾಥಮಿಕ ಹಂತದಲ್ಲಿ ಕಂಡುಹಿಡಿದು ಅದಕ್ಕೆ ಚಿಕಿತ್ಸೆಯನ್ನು ನೀಡಿದರೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಈಗ ಅತಿ ವೇಗವಾಗಿ ಕ್ಯಾನ್ಸರ್ ಹಬ್ತಾ ಇದೆ, ನಮಗೆಲ್ಲ ಗೊತ್ತೇ ಇದೆ. ಪ್ರತಿನಿತ್ಯ, ಈ ದಿನನಿತ್ಯ ಒಂದು 2300 ಜನ ಕ್ಯಾನ್ಸರಿಂದ ಅಸುನೀಗುವಂಥ ಪರಿಸ್ಥಿತಿ ಇದೆ. ಯಾಕೆಂತಂದರೆ ನಮ್ಮ ಹಳ್ಳಿಗಾಡಿನ ಜನರ ಬಗ್ಗೆ ಕ್ಯಾನ್ಸರ್ ಬಗ್ಗೆ ಜಾಗೃತಿನೇ ಇಲ್ಲ. ನಮ್ಮ ಮಹಿಳೆಯರಿಗಂತೂ ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶ, ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಅವ್ರಿಗೆ ಯಾವ ರೀತಿ ತಪಾಸಣೆ ಮಾಡ್ಕೋಬೇಕು ಅಂತ ಗೊತ್ತಿರೋದಿಲ್ಲ. ಆಮೇಲೆ ಏನಾದರೂ ದೇಹದಲ್ಲಿ ಬದಲಾವಣೆ ಆದಾಗ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಸ್ಬೇಕು ಅಂತಕ್ಕಂಥ ಇರೋದಿಲ್ಲ. ಹಾಗಾಗಿ ನಾವು ಕ್ಯಾನ್ಸರ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ತಪಾಸಣೆಗೆ ನಮ್ಮ ಮೈಸೂರಿನ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ಒಂದು ತಜ್ಞ ವೈದ್ಯರ ತಂಡವನ್ನೇ ಕರೆಸ್ತಾ ಇದ್ದೀವಿ. ಅವರು ಒಂದು ಸುಸಜ್ಜಿತವಾದಂಥ ಲ್ಯಾಬ್ ಒಳಗಡೆ ಇರ್ತಕ್ಕಂಥ ಒಂದು ಬಸ್ಸೇ ತೊಗೊಂಡು ಬಂದು ಅಲ್ಲಿ ನಾಲ್ಕು ಜನ ತಜ್ಞ ವೈದ್ಯರು ಬರ್ತಾ ಇದ್ದಾರೆ ನಮ್ಮ ಆಸ್ಪತ್ರೆಯಿಂದ ಕ್ಯಾನ್ಸರ್ ಬಗ್ಗೆನೇ ಡಿಟೆಕ್ಟ್ ಮಾಡಲಿಕ್ಕೆ. ಇಬ್ಬರು ಮಹಿಳಾ ವೈದ್ಯರು, ಇಬ್ಬರು ಪುರುಷ ವೈದ್ಯರು. ಯಾಕೆಂದರೆ ಮಹಿಳೆಯರು ಪುರುಷ ವೈದ್ಯರಿಗೆ ತೋರಿಸೋದಿಲ್ಲ. ಅವ್ರಿಗೇನು ಸ್ತನ ಕ್ಯಾನ್ಸರ್ ಇರ್ತದೆ, ಗರ್ಭಕೋಶ, ಗರ್ಭಕಂಠ, ಅವ್ರು ಪುರುಷ ಜೊತೆ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಹಾಗಾಗಿ ನಾಲ್ಕು ಜನ ತಜ್ಞ ವೈದ್ಯರನ್ನ ಕರೆಸಿ ನಾವು ತಪಾಸಣೆಯನ್ನು ಕೂಡ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ನಮ್ಮ ಮಂಡ್ಯದ ಜನ ಈ ಒಂದು ಶಿಬಿರವನ್ನು, ಈ ಕ್ಯಾನ್ಸರ್ ಬಗ್ಗೆ ಒಂದು ಶಿಬಿರವನ್ನು ತಾವು ಸದುಪಯೋಗಪಡಿಸ್ಬೇಕು. ಯಾಕೆಂತಂದರೆ ಕ್ಯಾನ್ಸರ್ 1, 2ನೇ ಹಂತದಲ್ಲಿ ಸಂಪೂರ್ಣವಾಗಿ ಗುಣ ಪಡ್ಕೊಂಡಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. 3, 4ನೇ ಹಂತಕ್ಕೆ ಹೋಗೋದು ಕಷ್ಟ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕ್ಯಾನ್ಸರ್ ತಪಾಸಣೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಡ್ಬೇಕು. ಮತ್ತು ತಮಗೆಲ್ಲ ಗೊತ್ತಿರೋ ಇತ್ತೀಚೆಗೆ ಹೃದ್ರೋಗದ ಸಮಸ್ಯೆಗಳು ಅತಿ ಹೆಚ್ಚು ಕಾಡ್ತಾ ಇದ್ದಾವೆ. ಅದು ನಮ್ಮ ಜಿಲ್ಲೆನಲ್ಲಂತೂ ಈ ಮಾಂಸ, ಈ ಜಿಡ್ಡಿನ ಪದಾರ್ಥಗಳು, ಭಾಳಷ್ಟು ಅನಾರೋಗ್ಯ, ಇದರಿಂದ ಹೃದಯ ಸಮಸ್ಯೆನೂ ಕೂಡ ಹೆಚ್ಚಿದೆ. ಹಾಗಾಗಿ ಇವತ್ತು ನಮ್ಮ ಡಾಕ್ಟರ್ ಹೇಮಾ ಮೇಡಮ್ ಅಂತ ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಮೈಸೂರಿನ ಪ್ರಸಿದ್ಧ ಜಯದೇವ ಆಸ್ಪತ್ರೆಯ ತಜ್ಞ ವೈದ್ಯರು. ಅವರು ಬಂದು ECG, echo, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ತಪಾಸಣೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಇನ್ನು ನಮ್ಮ ಮೈಸೂರಿನ ಮಹಾವೀರ ಜೈನ ಆಸ್ಪತ್ರೆಯಲ್ಲಿ ಕಣ್ಣು ತಮಗೆಲ್ಲ ಗೊತ್ತಿದೆ, ಕಣ್ಣಿನ ಪೊರೆ ಅಂತ ಒಂದು ಸರ್ಜರಿನೇ ಮಾಡಿಸಿರೋದಿಲ್ಲ. ಹಾಗಾಗಿ ಕಣ್ಣಿನ ಪೊರೆ ಅಂತಕ್ಕಂಥದ್ದು ಪೂರ್ಣ ಬಂದ ಮೇಲೆ ಅದಕ್ಕೆ ಚಿಕಿತ್ಸೆ ಮಾಡಿದ್ರು ಕೂಡ ಅದು ಪ್ರಯೋಜನ ಇಲ್ಲ. ಆರಂಭಿಕ ಹಂತದಲ್ಲಿ ಇದ್ದಾಗಲೇ ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ಸರ್ಜರಿ ಮಾಡಿದ್ರೆ ಉಚಿತವಾಗಿ ಅವ್ರನ್ನ ಕರ್ಕೊಂಡು ಬಂದು ಸರ್ಜರಿ ಮಾಡಿಸುವಂಥ ಕೆಲಸ ಕೂಡ ಆಗುತ್ತೆ. ಹಾಗಾಗಿ ಈ ಕಣ್ಣಿನ ಶಿಬಿರವನ್ನು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಇನ್ನು ಭಾಳಷ್ಟು ತಜ್ಞರು ಈಗ ಕೀಲು ಮತ್ತು ಇನ್ನೊಂದು ಈಗ ನಮ್ಮ ಮಂಡ್ಯದಲ್ಲಿ ಡಯಾಬಿಟಿಕ್ ಅಂತಕ್ಕಂಥದ್ದು ಹೆಚ್ಚು ಕಾಡ್ತಾ ಇದೆ. ಈ ಡಯಾಬಿಟಿಕ್ ಪಾದಗಳಿದೆಯಲ್ಲ, ಅದನ್ನು ಆರೈಕೆಯಲ್ಲಿ ಭಾಳ ಹಿಂದುಳಿದಿದ್ದಾರೆ. ಭಾಳಷ್ಟು ಜನ ಡಯಾಬಿಟಿಕ್ ಪಾದ ಇರ್ತದಲ್ಲ, ಅದ್ರಲ್ಲಿ ಒಂದು ಸಣ್ಣ ಗಾಯ ಆದರೂ ಕೂಡ ಅವರು ಅದ್ರ ಬಗ್ಗೆ ಜಾಗೃತಿನ ವಹಿಸ್ಕೊಳ್ಳೋದಿಲ್ಲ. ಹಾಗಾಗಿ ಭಾಳಷ್ಟು ಜನಕ್ಕೆ ಕಾಲನ್ನೇ ತೆಗೆಯುವಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ಸೋನಾಲಿ ಮೇಡಮ್ ಅಂತೇಳಿ ಅವರು ಡಯಾಬಿಟಿಕ್ ಪಾದಕ್ಕೆ ಅವರು ವಿಶೇಷ ತಜ್ಞರವರು. ಮತ್ತು ಅವರು ಸರ್ಜನು ಕೂಡ ಹೌದು, ಪ್ಲಾಸ್ಟಿಕ್ ಸರ್ಜನು ಕೂಡ ಹೌದು. ಅವರು ಈ ಸಕ್ಕರೆ ಕಾಯಿಲೆ ಪಾದಗಳನ್ನು ತಪಾಸಣೆ ಮಾಡಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇನ್ನು ಮತ್ತೆ ನಮ್ಮ ಚರ್ಮ ಮತ್ತು ಲೈಂಗಿಕ ರೋಗ ತಜ್ಞರು ಶಶಿಕುಮಾರ್ ಡಾಕ್ಟರ್, ಹೆಸರಾಂತ ಪ್ರೊಫೆಸರ್ ಅವರು. ಅವರು ಚರ್ಮ ಮತ್ತು ಇದ್ರ ಬಗ್ಗೆ ಇದು ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಇನ್ನು ತೇಜಸ್ ಜಯಶಂಕರ್ ಅಂತೇಳಿ ಕೀಲು ಮತ್ತು ಮೂಳೆ ರೋಗ ವಿಶೇಷ ತಜ್ಞರು ಬರ್ತಾ ಇದ್ದಾರೆ. ಹಾಗೆ ಯಶವಂತ್ ಅಂತೇಳಿ ನರ ಮತ್ತು ಮಾನಸಿಕ ರೋಗ ತಜ್ಞರು ಬರ್ತಾ ಇದ್ದಾರೆ. ಮತ್ತು ಫಿಸಿಷಿಯನ್, ಈಗ ಎಂತ ಸಕ್ಕರೆ ಕಾಯಿಲೆ ಮತ್ತು ಇತರೆ ಸಾಮಾನ್ಯ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಡಾಕ್ಟರ್ ಚಂದ್ರೇಗೌಡರು ಬರ್ತಾ ಇದ್ದಾರೆ. ಕಿವಿ ಮೂಗು ಗಂಟ್ಲಿಗೆ ಡಾಕ್ಟರ್ ರವೀಂದ್ರ ಅವರು ಬರ್ತಾ ಇದ್ದಾರೆ. ಮಕ್ಕಳ ತಜ್ಞರಾಗಿ ನಮ್ಮ ಮಿಮ್ಸ್ನ ಹರೀಶ್ ಅವರು ಬರ್ತಾ ಇದ್ದಾರೆ. ನಮ್ಮ ಜೊತೆಗೆ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಭಗವಾನ್ ಮಹಾವೀರ ಜೈನ್ ಕಣ್ಣಿನ ಆಸ್ಪತ್ರೆ, ಭಾರತ್ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ರಾಜ್ ದಂತ ತಪಾಸಣೆಗೆ ಏನಪ್ಪ ಅಂತಂದರೆ ಸ್ವಲ್ಪ ಕೆಲವು ಸಣ್ಣ ಪುಟ್ಟ ಚಿಕಿತ್ಸೆಗಳನ್ನು ನಾವು ಒಂದು ವ್ಯಾನ್ ತರಿಸಿ ಆ ವ್ಯಾನಲ್ಲೇ ಚಿಕಿತ್ಸೆ ಕೊಡ್ತಕ್ಕಂಥದ್ದು. ಬರೀ ತಪಾಸಣೆ ಜೊತೆಗೆ ಸಣ್ಣ ಪುಟ್ಟ ಚಿಕಿತ್ಸೆಗಳು ಕೂಡ ಆ ವ್ಯಾನಲ್ಲೇ ಆಗುತ್ತೆ. ಹಾಗಾಗಿ ವ್ಯಾನ್ ತರಿಸಿ ನಾವು ರಾಜರಾಜೇಶ್ವರಿ ದಂತವೈದ್ಯಕೀಯ ಕಾಲೇಜಿಂದ ಒಂದು ವ್ಯಾನ್ ಬರ್ತಾ ಇದೆ. ಅದಕ್ಕೂ ಕೂಡ ದಂತಕ್ಕೆ ಒಂದು ಚಿಕಿತ್ಸೆಯನ್ನು ತಪಾಸಣೆ ಮಾಡಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಮತ್ತು ಇತ್ತೀಚೆಗೆ ರಕ್ತ ನಿಧಿ ಕೇಂದ್ರದಲ್ಲಿ ರಕ್ತದ ಕೊರತೆ ಭಾಳ ಕಾಡ್ತಾ ಇದೆ. ಹಾಗಾಗಿ ಜನಗಳಿಗೆ ಈ ಒಂದು ಇದರಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಜನ ಈ ಶಿಬಿರದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಇದಿದೆ. ಹಾಗಾಗಿ ಅದರಲ್ಲಿ ಕೊನೆ ಪಕ್ಷ ಒಂದು 100-200 ಜನನಾರು ಒಂದು ಬ್ಲಡ್ ಡೊನೇಷನ್ ಮಾಡಲಿ ಸ್ವಯಂ ಪ್ರೇರಣೆಯಿಂದ ಅಂತೇಳಿ ಅದು ರಕ್ತದಾನ ಶಿಬಿರವನ್ನು ಕೂಡ ನಾವು ಇವತ್ತು ಏರ್ಪಾಟು ಮಾಡಿದ್ದೇವೆ. ಹಾಗಾಗಿ ಇವತ್ತು ಭಾಳ ಮುಖ್ಯ ಏನಪ್ಪ ಅಂತಂದರೆ, ತಾವುಗಳು ಹೆಚ್ಚು ಪ್ರಚಾರ ಕೊಟ್ಟರೆ ಅಲ್ಲಿಗೆ ಹೆಚ್ಚು ಜನ ಬರ್ಲಿಕ್ಕೆ ಸಾಧ್ಯ.
ನಮಸ್ಕಾರ. ಈ ದಿನದ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಮಂಡ್ಯ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ 268S ಜಿಲ್ಲೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 17/8/25ರ ಭಾನುವಾರ ಬೆಳಗ್ಗೆ 9 ಗಂಟೆಗೆ ನಾವು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುವ ಬಗ್ಗೆ ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಹನುಮಂತು ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆಗೆ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಪಿ ರವಿಕುಮಾರ್ ಗೌಡ, ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಅಧ್ಯಕ್ಷತೆಯನ್ನು ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರು, ಸಭಾಧ್ಯಕ್ಷರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ, ಇವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಪ್ರಕಾಶ್, ಅಧ್ಯಕ್ಷರು, ಮಂಡ್ಯ ನಗರಸಭೆ.
ಇನ್ವಿಟೇಷನ್ ಇದೆಯಾ?
ಇದೆ, ಕೊಡ್ತೀವಿ.
ಕೊಟ್ಬಿಡಿ.
ಕೊಡ್ತೀವಿ.
ಸಾಕು.
ಶ್ರೀ ಅರುಣ್ ಕುಮಾರ್, ಉಪಾಧ್ಯಕ್ಷರು, ಮಂಡ್ಯ ನಗರಸಭೆ, ಶ್ರೀಮತಿ ಅಂಜನಾ ಶ್ರೀಕಾಂತ್ GS, ಅಧ್ಯಕ್ಷರು, ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆ ಮಂಡ್ಯ, KS Shadakshari, ಅಧ್ಯಕ್ಷರು, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಮಂಡ್ಯ, ಅಲೈ KT ಹನುಮಂತರವರು, ಅಧ್ಯಕ್ಷರು, South Multiple Council Alliance International Club Mandya, doctor Gopal Krishna Gupta, ಕಾರ್ಯದರ್ಶಿ, ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಮಿತಿ ಮಂಡ್ಯ, ಇವರುಗಳು ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಎಲ್ರಿಗೂ ಕೂಡ.